ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಇಂದು ಹುಕ್ಕೇರಿ ಪಟ್ಟಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಲ್ಸ್ ಪೋಲಿಯೋ ಹನಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ವೈದ್ಯ ಅಧಿಕಾರಿಯಾದ ಉದಯ್ ಕುಡಚಿ ಅವರ ನೇತೃತ್ವದಲ್ಲಿ ಪಲ್ಸ್ ಪೋಲಿಯೋ ಹನಿ ಚಿಕ್ಕ ಮಕ್ಕಳಿಗೆ ನೀಡಲಾಯಿತು. ಹುಕ್ಕೇರಿ ತಾಲೂಕಿನ ಎಲ್ಲ ಕಡೆಗೆ ಪಲ್ಸ್ ಪೋಲಿಯೋ ಹನಿ ನೀಡಲಾಗುವುದು. ಸುಮಾರು ಎರಡು ನೂರ ಎರಡು ಬೂತ್ಗಳನ್ನು ಹಮ್ಮಿಕೊಂಡಿದ್ದು ಎಲ್ಲ ಕಡೆಯೂ ಪಲ್ಸ್ ಪೋಲಿಯೋ ಹನಿಯನ್ನ ನೀಡಲಾಗುವುದು ಎಂದು ತಾಲೂಕಾ ವೈದ್ಯ ಅಧಿಕಾರಿ ಉದಯ್ ಕುಡಚಿ ಅವರು ಮಾಧ್ಯಮದವರೊಂದಿಗೆ ಹೇಳಿದರು. ಮತ್ತು ವೈದ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಿನ ಮೂರು ದಿನಗಳವರೆಗೆ ಪಲ್ಸ್ ಪೋಲಿಯೋ ಹನಿ ಕಾರ್ಯಕ್ರಮವನ್ನು ನಡೆಸಲಾಗುವುದು. ತಪ್ಪದೇ ಚಿಕ್ಕ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕಿಕೊಳ್ಳಬೇಕು ಎಂದು ವೈದ್ಯ ಅಧಿಕಾರಿ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿಆರ್ ಮಲ್ಲಾಡ್, ವೈದ್ಯ ಅಧಿಕಾರಿ ಡಾಕ್ಟರ್ ಎಂಎಂ ನರ್ಸನ್ನವರ್, ಅಂಗನವಾಡಿ ಕಾರ್ಯಕರ್ತರು, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಎನ್ ಬಾಳೇಶ್ಗೋಳ, ಜನಶಕ್ತಿ ವಾಯ್ಸ್ ನ್ಯೂಸ್, ಹುಕ್ಕೇರಿ.
ಹ್ಞೂ ಹ್ಞೂ
ಬೈಟ್ ಕೊಟ್ಟೆ ಮಾತಿಲ್ಲಿ ಕೊಡ್ಲಿ.
ಇನ್ನೊಂದು ತಗೊಳ್ರಿ. ಈಗ ಒಂದು ಸರ್, ಒಂದು ತಗೊಳ್ರಿ
ಇದೊಂದು ಓಪನ್ ಮಾಡ್ರಿ.
ಸರ್, ಒಂದು ಒಂದು ಬೈಟ್ ಕೊಡ್ರಿ.
ಅಲ್ಲೊಂದು ವ್ಯವಸ್ಥೆ ಮಾಡ್ರಿ. ಅವ್ರು ಮಾಡಿ.
ಓಕೆ.
ಸರ್, ಇವತ್ತು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ತಾಲೂಕಿನಾದ್ಯಂತ ಜೀರೋದಿಂದ ಐದು ವರ್ಷದ ಒಳಗಿನ ಸುಮಾರು ನಲವತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಮಕ್ಕಳಿಗೆ ನಾವು ಪಲ್ಸ್ ಪೋಲಿಯೋ ಹನಿಯನ್ನ ಹಾಕುವ ಯೋಜನೆಯನ್ನ ನಾವು ಹಾಕಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ಸಾರ್ವಜನಿಕ ಆಸ್ಪತ್ರೆ ಹುಕ್ಕೇರಿಯಲ್ಲಿ ವಿದ್ಯುಕ್ತವಾಗಿ ಮಾನ್ಯ ತಹಸೀಲ್ದಾರ್ ಸರ್ ಅವರು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ವೈದ್ಯರು, ಸಿಬ್ಬಂದಿಯವರು ಹಾಗೂ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲಿ ಪೋಲಿಯೋ ಹನಿ ನೀಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ, ನಮ್ಮ ತಾಲೂಕಿನಲ್ಲಿ ಸುಮಾರು ಎರಡ್ನೂರ ಎರಡು ಬೂತ್ಗಳನ್ನ ನಾವು ಮಾಡಿದ್ದೀವಿ. ಆ, ಅದರಲ್ಲಿ ನಾಲ್ಕುನೂರ ನಾಲ್ಕು ಟೀಮ್ಗಳು, ಅಂದ್ರೆ ಒಂದು ಬೂತಿಗೆ ಎರಡರಂತೆ ನಾವು ನಾಲ್ಕುನೂರ ನಾಲ್ಕು ಟೀಮ್ಗಳನ್ನು ಮಾಡಿದ್ದೀವಿ. ಮತ್ತು ಈ ಮೂರು ಶುಗರ್ ಫ್ಯಾಕ್ಟರಿಗಳು ನಮ್ಮ ತಾಲೂಕಿನಲ್ಲಿ ಇರೋದ್ರಿಂದ ಅಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವಂಥ ಈ ಕಬ್ಬು ಕಡಿಯೋ ಗ್ಯಾಂಗ್ಗಳನ್ನು ನಾವು ನಲವತ್ತೊಂಬತ್ತು ಸ್ಥಳಗಳನ್ನು ಗುರುತಿಸಿದ್ದೀವಿ. ಒಟ್ಟಾರೆಯಾಗಿ ನಾವು ಒಂದು ಮಗು ಬಿಡದ ಹಾಗೆ ಈ ನಲವತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಮಕ್ಕಳಿಗೆ ನಾವು ಪೋಲಿಯೋ ಹನಿಯನ್ನು ಹಾಕಿ ನೂರಕ್ಕೆ ನೂರು ಪ್ರತಿಶತ ಸಾಧನೆಯನ್ನು ಕೈಗೊಳ್ಳಲು ಎಲ್ಲಾ ಕ್ರಮಗಳನ್ನು ನಾವು ಕೈಗೊಳ್ತೀವಿ.